ನಮಸ್ಕಾರ ಕರ್ನಾಟಕ. ನಾನು ಎರಡು ದಿನಗಳ ಕಾಲ ಇರಲಿಲ್ಲ. I was busy with some ನನ್ನದೇ ಆದಂಥ ಒಂದಷ್ಟು ಲೀಗಲ್ ವರ್ಕ್ಗಳಿತ್ತು. ಹಾಗಾಗಿ ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಇದ್ದೆ. ಆದರೂ ಸಮಯ ಸಿಕ್ಕಾಗ ಆ, ನಿಮ್ಮ ನಿಮಗೆ ಒಂದಷ್ಟು ಮಾಹಿತಿಗಳನ್ನು, I think I was out of station, still ಒಂದಷ್ಟು ವಿಡಿಯೋಗಳನ್ನು ಔಟ್ ಆಫ್ ಸ್ಟೇಷನ್ ಇದ್ದಾಗೆ ನಿಮಗೆ ಮಾಹಿತಿ ಕೊಡೋಕ್ಕೋಸ್ಕರ ಒಂದಷ್ಟು ವಿಡಿಯೋಗಳನ್ನು ಮಾಡಿ ತಿಳಿಸಿದ್ದೀನಿ. ಇವತ್ತಿನ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರದ ನಡೆ, ಎಸ್ ಐ ಟಿ ನಡೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಏನು ಮಾಡ್ತಾ ಇದ್ದಾರೆ ಅಂತ. ಒಂದು ಸೂಕ್ಷ್ಮವಾದಂಥ ವಿಚಾರ. I think supreme ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯವರ ಅವರಿಗೆ ಅವಮಾನ ಮಾಡಿದ್ದಂಥ ವಿಚಾರ ಆಗಿರ್ಬೋದು, ಕ್ಷಮಿಸಲಾರದ ಅಪರಾಧ ಅದು. ಅದು ಕೂಡ ನಮಗೆ ನೋವಿದೆ. ಬಟ್ ಇದೇ ಇದೇ ಪ್ರಶ್ನೆಯನ್ನ ಇದೇ ಸಮಾಜದ ಮುಂದೆ ನಾವು ಕೇಳ್ತಾ ಇದ್ದೀವಿ. ಧರ್ಮಸ್ಥಳದ ವಿಚಾರದಲ್ಲಿ ಕನಿಷ್ಠ ಅಂತಂದ್ರು ನೂರಕ್ಕೂ ಹೆಚ್ಚು ಕರಸ್ಪಾಂಡೆನ್ಸ್ಗಳನ್ನ ಸುಪ್ರೀಂ ಕೋರ್ಟ್ಗೆ ಇದೇ ಮುಖ್ಯ ನ್ಯಾಯಮೂರ್ತಿಗಳವರಿಗೆ ಅಡ್ರೆಸ್ ಮಾಡಿದ್ದೀವಿ. ಯಾವುದೇ ರಿಯಾಕ್ಷನ್ ಮಾಡಲಿಲ್ಲ. ಇದಕ್ಕೆ ಜನರ ರಿಯಾಕ್ಷನ್ ಏನು? ಸಿ, ನಾವು ಡಿ ಕೆ ಶಿವಕುಮಾರ್ ತರ ಕಪಿಲ್ ಸಿಬಲ್ನ ಕಪಿಲ್ ಸಿಬಲ್ ಸಿಬಲ್ ಅವರಿಗೆ ಕೋಟಿ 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 ಎಂಗೇಜ್ ಮಾಡೋ ಪರಿಸ್ಥಿತಿಯಲ್ಲಂತೂ ನಾನಂತೂ ಇಲ್ಲ, ನಾನು ಕೊಡೋದು ಇಲ್ಲ, ನನಗೆ ಬೇಕಾಗೂ ಇಲ್ಲ. ನಾನು ಧರ್ಮಸ್ಥಳದ ವಿಚಾರವಾಗಿ ಆ, ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಯಾದಂಥ ಚೀಫ್ ಜಸ್ಟಿಸ್ ಅವರಿಗೆ, ಮಾನ್ಯ ಚೀಫ್ ಜಸ್ಟಿಸ್ ಅವರಿಗೆ ನ್- ನೂರಕ್ಕೂ ಹೆಚ್ಚು ಕರೆಸ್ಪಾಂಡೆನ್ಸ್ಗಳನ್ನ ವಿತ್ ಡಾಕ್ಯುಮೆಂಟ್ಸ್ ಅನ್ನ ಕಳಿಸಿದ್ದೀನಿ. The same copy has been sent even to ಕರ್ನಾಟಕದ ಮುಖ್ಯ ನ್ಯಾಯಮೂರ್ತಿಗಳು. ಅವಮಾನದ ಬಗ್ಗೆ, ಆ ಸುಪ್ರೀಂ ಕೋರ್ಟ್ ಅಲ್ಲಿ ಆದಂತ ಅವಮಾನದ ಬಗ್ಗೆ ತುಂಬಾ ನಮಗೆಲ್ಲ ನೋವಿದೆ. ನಾನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದೇ ನ್ಯಾ- ಇದೇ ನ್ಯಾಯಾಲಯದ ಮುಂದೆ ಇದೇ ಮುಖ್ಯ ನ್ಯಾಯಾಧೀಶವರ ಸುಪ್ರೀಂ ಕೋರ್ಟ್ಗೆ ಅವ್ರಿಗೆ ಅಡ್ರೆಸ್ ಮಾಡಿ we have sent more than hundred letters. ಧರ್ಮಸ್ಥಳದ ವಿಚಾರದಲ್ಲಿ ಕರ್ನಾಟಕ ಸರ್ಕಾರ, ಎಸ್ ಐ ಟಿ ನಮಗೆ ದ್ರೋಹ ಮಾಡ್ತಾ ಇದೆ, ನ್ಯಾಯ ಕೊಡ್ತಾ ಇಲ್ಲ ಅಂತ ನೂರಕ್ಕೂ ಹೆಚ್ಚು I think I think ಅಪೀಲ್ಗಳನ್ನ ಸುವಮೋಟಾಗಿ admit ಮಾಡ್ಕೊಳ್ಬೋದಾಗಿತ್ತು. ಧರ್ಮಸ್ಥಳದ ಕೇಸನ್ನ ನಾವು ನೂರಕ್ಕೂ ಹೆಚ್ಚು, ಆನ್ ರೆಕಾರ್ಡ್ ಹೇಳ್ತಾ ಇದ್ದೀನಿ, ನಾನು ನೂರಕ್ಕೂ ಹೆಚ್ಚು ಪತ್ರಗಳನ್ನ ಬರೆದಿದ್ದೀನಿ. ಇದೇ ನೋವನ್ನ ನೋವನ್ನ ಅನುಭವಿಸಿರುವಂತ ಅಲ್ಲಿನ ಮ- ಅಲ್ಲಿನ ನ್ಯಾಯಮೂರ್ತಿಗಳು ಕರ್ನಾಟಕದ ಜನರ ನೋವಿಗೆ ನೋವಿಗೆ ಅರ್ಥ ಆಗ್ಲಿಲ್ವಾ? This is what ನಮ್ಗೆಲ್ಲ ಕಪಿಲ್ ಸಿಬಲ್ ಅವರನ್ನ, ಅಂತ ವ್ಯಕ್ತಿಗಳನ್ನ, ಸೀನಿಯರ್ ಕೌನ್ಸಿಲ್ನ ಕೋಟಿ ಕೋಟಿ ಫೀಸ್ ಕೊಟ್ಟು ನಮ್ಗೆ ಧರ್ಮಸ್ಥಳದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ನಿಲ್ಲಿಸಿ ನ್ಯಾಯ ಕೇಳಕ್ಕೆ ನಮ್ ನಮ್ಮಂತವ್ರಿಗೆ, ನಮ್ಗೆ ನಿಮ್ಗೆಲ್ಲ ಕೆಪಾಸಿಟಿ ಇಲ್ಲ. ನಮ್ ಕೈಲಾಗದೇನೋ ಒಂದು ಒಂದು ಪೋಸ್ಟ್ ಕಾರ್ಡ್ ಬರಿಬೋದು, ಒಂದು ಲೆಟರ್ ಬರಿಬೋದು. ನೂರಕ್ಕೂ ಹೆಚ್ಚು ಕರೆಸ್ಪಾಂಡೆನ್ಸ್ಗಳನ್ನ ಇದೇ ಆ, ಸುಪ್ರೀಂ ಕೋರ್ಟಿನ ಸುಪ್ರೀಂ ಕೋರ್ಟ್ಗೆ ಅಡ್ರೆಸ್ ಮಾಡಿ ವಿತ್ ದಾಖಲೆಗಳ ಸಮೇತ ಕಳಿಸಿದ್ದೇವೆ. ಯಾವುದೇ ಯಾವುದೇ ಯಾ- ಯಾವುದೇ ಪತ್ರಗಳಿಗೆ ಸುಪ್ರೀಂ ಕೋರ್ಟ್ ಇಂದ ಉತ್ತರವಿಲ್ಲ. ನೋವಾಗಿದ್ದಿಲ್ಲ ಅಂತ ಹೇಳ್ತಾ ಇಲ್ಲ, ಅಲ್ಲಿ ನಡೆದಿರುವ ಘಟನೆ ಬಗ್ಗೆ ನಮ್ಗೆ ನೋವಿದೆ. ಅದೇ ಒಬ್ಬ ಭಾರತದ ನಾಗರಿಕ ನನ್ನ ಸಂವಿಧಾನಿಕ ಹಕ್ಕ ಹಕ್ಕಿನಲ್ಲಿ ಸಮಾಜಕ್ಕೆ, ನನ್ನ ಸಮಾಜಕ್ಕೆ, ನನ್ನ ರಾಜ್ಯದಲ್ಲಿ ಈ ತರ ಆಗ್ತಾ ಇದೆ ಅಂತ ಒಂದು ಒಂದು ಸುಪ್ರೀಂ ಕೋರ್ಟ್ಗೆ ಕರ್ನಾಟಕದ ಕರ್ನಾಟಕ same same copies have been sent even to Chief Justice. ನಾವು ನಮ್ಗೆ ಒಂದು ಎಕ್ಸ್ಪೆಕ್ಟೇಷನ್, ಒಂದು ಸುವಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ಕೊಳ್ಬೋದು, ನಾವು ತನಿಖೆಗೆ ಏನೋ ಆದೇಶ ಮಾಡೋ ಒಂದು reply. We never got anything. Still we believe our judicial system. ಈ ನ್ಯಾಯದ ವ್ಯವಸ್ಥೆಯನ್ನ ನನ್ ನನ್ಗೆ ಅತಿ ಹೆಚ್ಚಿನ ನಂಬಿಕೆ ಇದೆ, ಯಾಕಂದ್ರೆ ಆಮೇಲೆ ಲಾಯರ್. ನಾವು ಕೇಳೋದೇನು ಅಂತಂದ್ರೆ, ಅವ್ರಿಗೆ ನೋವಾದಾಗ ನಮ್ ನಮ್ಮ ನಾಡಿ ಮಿಡಿತದೆ. ನಮ್ಮಗಳ ನೂರ ನಲವತ್ತು ಕೋಟಿ ಜನರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನಾಡಿ ಮಿಡಿದಿದೆ, ಏಯ್ ಈ ತರ ಆಗ್ಬಾರ್ದಾಗಿತ್ತು ಅಂತ. But at the same time ಜನರ ಜನರ ನೋವನ್ನ ನ್ಯಾಯಾಲಯ ಪರಿಷ್ಕರಣೆ ಮಾಡಬೇಕಾಗಿತ್ತು ಅನ್ನೋದು ನಮ್ದೊಂದು ನೋವು, ಬೇರೆ ಏನಿಲ್ಲ. ನಾವು ಬರ್ದ ಲೆಟರ್ ಬರ್ದ ತಕ್ಷಣ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಅಂತ ಇಲ್ಲ, ಅಥವಾ ಅದ್ರ ಮೇಲೆ ಆದೇಶ ಮಾಡಬೇಕು ಅಂತಾನೆ ಇಲ್ಲ. ಇಷ್ಟು ದೊಡ್ಡ ಇಷ್ಟು ದೊಡ್ಡ ಅನ್ಯಾಯ ಕರ್ನಾಟಕದಲ್ಲಿ ಆಗ್ತಾ ಇದೆ. ಸುಪ್ರೀಂ ಕೋರ್ಟು, ಹೈಕೋರ್ಟು ಏನೋ ಒಂದು ಇಂಟರ್ವೆನ್ಷನ್ ಆಗುತ್ತೆ ಅನ್ನೋ ಒಂದು ಇವತ್ತು ಇದೆ, ಇಲ್ಲಿವರೆಗೂ ಇದೆ, ಇನ್ನು ಮುಂದೆನೂ ಇರುತ್ತೆ, ಇವತ್ತು ಇದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಾಮಾನ್ಯ ಜನರ ನೋವನ್ನ ಸ್ಪಂದಿಸಬೇಕಾದ ಆಗ್ಬೇಕಾಗುತ್ತೆ. ನ್ಯಾಯಾಂಗ ವ್ಯವಸ್ಥೆ ಸಾಮಾನ್ಯ ಜನರ, ನಮ್ಗೆ ಎಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದಾಗ ನ್ಯಾಯಾಲಯದ ಮುಂದೆ ಹೋಗ್ತೀವಿ. I have I have corresponded to the Chief Justice of India. ನೂರಕ್ಕೂ ಹೆಚ್ಚು ಪತ್ರಗಳನ್ನ ವಿತ್ ದಾಖಲೆ ಸಮೇತ ಕಳಿಸಿದ್ದೀನಿ. ಕರ್ನಾಟಕದ ಮುಖ್ಯ ನ್ಯಾಯದ ನ್ಯಾಯಮೂರ್ತಿಗಳಿಗೆ ನೂರಕ್ಕೂ ಹೆಚ್ಚು ಕರೆಸ್ಪಾಂಡೆನ್ಸ್ ನನ್ನ ಕೈಲಾಗದೆ. I can't hire Kapil Sibal or senior counsel. ಕೋಟಿ ಕೋಟಿ ಫೀಸ್ ಕಟ್ಟು ನನ್ನ ಕೈಲಂತೂ ಮಾಡಕ್ಕಾಗೋದಿಲ್ಲ, ಮಾಡೋದು ಬೇಡ. ಯಾಕಂದ್ರೆ ನನಗೆ ಆ ರೀತಿ ಕೋಟಿ ಕೊಟ್ಟು ನ್ಯಾಯ ಕೊಂಡ್ಕೊಳ್ಳುವಂತ ಪರಿಸ್ಥಿತಿ ನನಗೆ ಬೇಡ. ನನ್ನ ದೇಶದಲ್ಲಿ ನನ್ನ ಸಂವಿಧಾನ ಮೇಲೆ ನಂಬಿಕೆ ಇದೆ, ಇದೇ ನ್ಯಾಯಾಂಗದ ಮೇಲೆ ಇವತ್ತು ಕೂಡ ನಂಬಿಕೆ ಇದೆ, ಮುಂದಿನ ನಂಬಿಕೆ ಇರುತ್ತೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅಲ್ಲಿ ಅವಮಾನ ಆದಾಗ ನಮ್ಮೆಲ್ಲರ ನಾಡಿ ಮಿಡಿತು. ನಮ್ಗೆ ನಮ್ಗೆ ಇಲ್ಲಿ ಕರ್ನಾಟಕದಲ್ಲಿ ಎಸ್ ಐ ಟಿ ನ್ಯಾಯ ಕೊಡಲ್ಲ ಅಂದಾಗ, ಈ ಕಾಂಗ್ರೆಸ್ ಸರ್ಕಾರ ನ್ಯಾಯ ಕೊಡಲ್ಲ ಅಂದಾಗ, ಈ ಬಿಜೆಪಿ ವಿರೋಧ ಪಕ್ಷದವಾಗಿ ಬಿಜೆಪಿ ಕಾಂಗ್ರೆಸ್ ಎಲ್ಲ ಒಂದಾದಾಗ ಸಾಮಾನ್ಯ ಜನರ ನಾಡಿ ಮಿಡಿತಕ್ಕೆ ಸುಪ್ರೀಂ ಕೋರ್ಟಿಂದ ಇವತ್ತಲ್ಲ ನಾಳೆ ಆಗೋ ಆಗಬೇಕು. ಈ ಈ ಈ ಈ ಒಂದು ಎಕ್ಸ್ಪೆಕ್ಟೇಷನ್ ಇವತ್ತು ಇದೆ, ಮುಂದೆನೂ ಇರುತ್ತೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಾಮಾನ್ಯ ಜನರ ನಾಡಿ ಮಿಡಿತಕ್ಕೆ ನ್ಯಾಯಾಲಯ ಸ್ಪಂದಿಸಿದಾಗ ಈ ದೇಶದಲ್ಲಿ ಸಂವಿಧಾನ ಶಕ್ತಿಯುತವಾಗಿದೆ ಅಂತ ಒಂದು ಮನೆ ಮಾತಾಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಯಾಕಂದ್ರೆ ಸಾಮಾನ್ಯ ಜನರಂತ ಬತ್ತ ಸಂಬಳ ಮಾಡುವಂತ ಸಂಪಾದನೆ ಅವ್ರು ತಿನ್ನಕ್ಕೆ ಉಣ್ಣಕ್ಕೆ ಸಾಲ್ತದೆ. ಕೋಟಿ ಕೋಟಿ ಫೀಸ್ ಎಲ್ಲಿ ಕೊಡಕ್ಕಾಗತ್ತೆ? ಕೋಟಿ ಕೋಟಿ ಎಲ್ಲಿ ಕೊಡಕ್ಕಾಗತ್ತೆ? ಈಗ ನೋಡಿ, ಸಿದ್ದರಾಮಯ್ಯ ಅವರ ಕೇಸಲ್ಲಿ, ಡಿ ಕೆ ಶಿವಕುಮಾರ್ ಅವರ ಸುಪ್ರೀಂ ಕೋರ್ಟ್ ಅಪೀಲ್ಗಳಲ್ಲಿ ಕೋಟಿ ಕೋಟಿ ಚಾರ್ಜ್ ಮಾಡ್ತಾರೆ ಕಪಿಲ್ ಸಿಬಲ್ ಅವರು. I mean that is what what I saw in this. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವುಗಳು ಕೋಟಿ ಖರ್ಚು ಮಾಡಿ ನ್ಯಾಯ ಕೇಳೋ ಪರಿಸ್ಥಿತಿಯಲ್ಲಿ ಕರ್ನಾಟಕದ ಸಾಮಾನ್ಯ ಜನರು, ನಾನು ನೀವು ಇದ್ದೀರಾ ಇಲ್ಲ? ಇಂಥ ಸಮಯದಲ್ಲಿ ಏನ್ ಮಾಡ್ಬೋದು? ಒಂದು ಪತ್ರವನ್ನ ಪತ್ರ ಬರೆಯಲ್ಲ. Yes, I as a lawyer ನಾನು ಈ ಧರ್ಮಸ್ಥಳದ ವಿಚಾರದಲ್ಲಿ ನೂರಕ್ಕೂ ಹೆಚ್ಚು ಕರೆಸ್ಪಾಂಡೆನ್ಸ್ಗಳನ್ನ ಮುಖ್ಯ ನ್ಯಾಯಮೂರ್ತಿಗೆ ಬರ್ತೀನಿ, ಯಾವುದೇ ರೀತಿಯ ಉತ್ತರ ಬರಲಿಲ್ಲ, ಪರವಾಗಿಲ್ಲ.
ನ- ನಮ್ಗೆ ನೋವಿದೆ, ನನಗೆ ಪತ್ರ ಬರ್ದಿಲ್ಲ ಅಂತ ನೋವಿಲ್ಲ. ಈ ಧರ್ಮಸ್ಥಳದ ವಿಚಾರಕ್ಕೆ ಯಾರೂ ನಮ್ಗೆ ನ್ಯಾಯ ಕೊಡ್ಸಕ್ಕೆ ಆ, ನಮ್ಮ ಭಾರತದ ವ್ಯವಸ್ಥೆನಲ್ಲಿ ವ್ಯವಸ್ಥೆ ಇಲ್ವಾ ಅನ್ನೋ ಬೇಜಾರಿದೆ. ಯಾ- ಯಾವ ನ್ಯಾಯಮೂರ್ತಿಗೆ ಆ, ಅವಮಾನ ಮಾಡಿದಾಗ ನಾವೆಲ್ಲ ಸಿಡಿದಿದ್ರು, ಈ ಸಮಾಜ ಸಿಡಿದಿತ್ತು, ಅದೇ ನ್ಯಾಯಾಲಯ ಆ, ಧರ್ಮಸ್ಥಳದ ವಿಚಾರದಲ್ಲಿ ಅವ್ರಿಗೂ ನಾವು ಪತ್ರಗಳನ್ನ ಬರೆದಿದ್ದೀವಿ. ಕರ್ನಾಟಕದ ಮುಖ್ಯ ನ್ಯಾಯಮೂರ್ತಿಗಳಿಗೂ ಕೂಡ ಪತ್ರ ಬರೆದಿದ್ದೀವಿ. We don't know, there is no response. ಹಾಗಂತ ನಾನೇನೋ ಆ, ನಂಬಿಕೆಯನ್ನ ಬಿಟ್ಟಿದ್ದೀನಿ ಅಂತಲ್ಲ. ಇವತ್ತು ಇವತ್ತು ಕೂಡ ಇವತ್ತು ಕೂಡ ಒಂದು ಡಜನ್ಗೂ ಹೆಚ್ಚು ಪತ್ರಗಳು ಮುಖ್ಯ ನ್ಯಾಯಮೂರ್ತಿಗಳಿಗೆ, ಆ, ಕರ್ನಾಟಕದ ನ್ಯಾಯಮೂರ್ತಿಗಳಿಗೆ ಧರ್ಮಸ್ಥಳದ ವಿಚಾರದಲ್ಲಿ ಹೋಗ್ತಾ ಇದೆ. ಸಿಬಿಐಗೆ ಹೋಗ್ತಾ ಇದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೋಗ್ತಾ ಇದೆ, ಡಿ ಆರ್ ಡಿ ಆರ್ ಐಗೆ ಹೋಗ್ತಾ ಇದೆ, ಇನ್ಕಮ್ ಟ್ಯಾಕ್ಸ್ ಹೋಗ್ತಾ ಇದೆ, ಡಿಜಿಐಟಿ ಹೋಗ್ತಾ ಇದೆ, Director General of Income Tax ಹೋಗ್ತಾ ಇದೆ, ಎಕನಾಮಿಕ್ ಅಫೆನ್ಸ್ ವಿಂಗ್ ಅಂತ ಸಿಬಿಐ ಇದೆ, ಅದಕ್ಕೆ ಕಾಪಿ ಕಳಿಸ್ತಾ ಇದ್ದೀವಿ. ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಕಾಪಿ ಕಳಿಸ್ತಾ ಇದ್ದೀವಿ, ಎಸ್ ಐ ಟಿಗೂ ಕೂಡ ಕಾಪಿ ಕಳಿಸ್ತಾ ಇದ್ದೀವಿ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಆ, ಸುಪ್ರೀಂ ಕೋರ್ಟ್ ಅಲ್ಲಿ ಆ, ಅವಮಾನ ಆದಾಗ ಮಿಡಿದಂತ ನಾವು, ಸಿಡಿದಂತ ನಾವೆಲ್ಲರೂ ಆ, ಅದೇ ಧರ್ಮಸ್ಥಳದ ವಿಚಾರದಲ್ಲಿ ಆ, ನ್ಯಾಯಾಂಗ ನ್ಯಾಯಾಲಯ ನಮ್ಮನ್ನ ಕೈ ಹಿಡಿಯುತ್ತೆ ಅಥವಾ ಇದಕ್ಕೊಂದು ನ್ಯಾಯ ಕೊಡುತ್ತೆ ಅಂತ ನಂಬಿಕೆ ಇವತ್ತು ಇಟ್ಟಿದ್ದೀವಿ, ಮುಂದೆನೂ ಇಡ್ತೀವಿ. ಆಗ್ಬೇಕಾಗಿತ್ತು ಅನ್ನೋ ಒಂದೇ ಒಂದು ವಿಚಾರ ಬಿಟ್ರೆ ಏನಾಗುತ್ತೆ, ಕೆಲವರು ಕೆಲವರು ಅಯೋಗ್ಯರು ಇರ್ತಾರೆ, ಏನೂ ಮಾಡಕ್ ಕೆಲಸ ಇಲ್ಲ, ಮನೇಲಿ ಊಟ ಹಾಕ್ತಾರೆ, ತಿಂದು ಬಂದಿಲ್ಲಿ ಅವ್ರ ಗಲೀಜನ್ನ ಇಲ್ಲಿ ಮಾಡೋದು. ವಿ ವಿ ಬ್ಲಾಕ್ ದೆ ನೋಡಿ. ಅವ್ನು ಅವ್ನು ಯಾರೋ ಸೀನು ಸೀನು ಅಂತೆ, ಗೊತ್ತಿಲ್ಲ, ಫೇಕ್ ಪ್ರೊಫೈಲ್ಗಳು. ನಾವು ಮಾತಾಡ್ತಾರೋ ಸಬ್ಜೆಕ್ಟ್ ಏನು, ಅವನಲ್ಲಿ ಹೇಳ್ತಾರೆ ಲೇ ಹಲ್ಕಟ್ ಅಂತೆ. ಯಾವ ಭಾಷೆನಲ್ಲಿ ಮಾತಾಡ್ಬೇಕು ಇವರಿಗೆಲ್ಲ? ಯಾ ಯಾವ ಸಮಾಜದಲ್ಲಿ ಬದುಕ್ತಾ ಇದಾರೆ ಇವರೆಲ್ಲ? ಮನೇಲಿ ಉಂಡು ತಿಂಡು, ಅದೇನೋ ಉಂಡಾಡು ತಿಂಡಾಡ ಗುಂಡು ಗುಂಡು ಗಿರಾಕಿಗಳು ಇವರೆಲ್ಲ. ಅದೊಂದು ವಿಚಾರ ಆಯ್ತು ಅಂತಂದ್ರೆ, ನೇರವಾಗಿ ನಾನು ನಮ್ಮ ಮಠದ ವಿಚಾರಕ್ಕೆ ಬರ್ತೀನಿ. ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ, ಆಮೇಲೆ ಸುಪ್ರೀಂ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೇವಲ ಒಂದೇ ಒಂದು ಫಿಮೇಲ್ ಜಡ್ಜ್ ಇದ್ದಾರೆ, ಅದು ಕರ್ನಾಟಕದವರು. ನೀವೆಲ್ಲ ಜ್ಞಾಪಕ ಇಟ್ಕೊಬೇಕು, ಮೂವತ್ನಾಲ್ಕು ಕೋರ್ಟ್ ಹಾಲ್ಸ್ ಇದೆ, ಒಂದೇ ಒಂದು ಹೆಣ್ಮಗಳಿದೆ. ಕ- ಭಾರತದ ಸುಪ್ರೀಂ ಕೋರ್ಟ್ ಅಲ್ಲಿ ಕೇವಲ ಒಂದು ಹೆಣ್ಮಗಳು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನನ್ನ ವಿಚಾರ ಏನು ಅಂತಂದ್ರೆ, ಹೆಣ್ಮಕ್ಳು ಜಡ್ಜಸ್ ಆಗ್ಬೇಕು, ಹೆಣ್ಮಕ್ಳು ಸಿ ಎಂ ಆಗ್ಬೇಕು, ಹೆಣ್ಮಕ್ಳು ಪ್ರೈಮ್ ಮಿನಿಸ್ಟರ್ ಆಗ್ಬೇಕು, ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಆಡಳಿತ ಸ್ಥಾನ ಈ ವ್ಯವಸ್ಥೆಯಲ್ಲಿ ಕೊಡ್ಬೇಕು. ಆ, ಗಂಡು I think ಅಲ್ಲಿ ನೋಡ್ರಿ, ಮೂವತ್ನಾಲ್ಕು ಜಡ್ಜಸ್ ಅಲ್ಲಿ ಇರೋದು ಒಬ್ಬರೇ ಒಬ್ರು ಹೆಣ್ಣು ಮಗಳು. ಡಿಸ್ಕ್ರಿಮಿ ಈ ಡಿಸ್ಕ್ರಿಮಿನೇಷನ್ ಬಗ್ಗೆ ಸಮಾಜ ಯಾವತ್ತು ಧ್ವನಿ ಎತ್ತುತ್ತೆ? ಐವತ್ತು ಪರ್ಸೆಂಟ್ ಗಂಡು ಮಕ್ಕಳಿದ್ರೆ, ಐವತ್ತು ಪರ್ಸೆಂಟ್ ಮೇಲ್ ಜಡ್ಜಸ್ ಇದ್ರೆ, ಯಾಕೆ ಐವತ್ತು ಪರ್ಸೆಂಟ್ ಫಿಮೇಲ್ ಜಡ್ಜಸ್ ಇರ್ಬೋದು? ಐವತ್ತು ಪರ್ಸೆಂಟ್ ಇರಬೇಕಾದಂತ ಜಾಗದಲ್ಲಿ, ಯಾಕಂದ್ರೆ ಪಾಪ್ಯುಲೇಷನ್ ಹೆಣ್ಮಕ್ಳು ಗಂಡು ಮಕ್ಳದ್ದು ಅಷ್ಟೇ ಇದೆ. ಆ ಜಾಗದಲ್ಲಿ ರೇಪ್ ಕೇಸಸ್ ಬರ್ತವೆ, ಆ ಮ್ಯಾಟ್ರಿಮೋನಿಯಲ್ ಕೇಸ್ ಬರ್ತದೆ. ಮುಖ್ಯ ಅಲ್ಲೊಂದು ಐವತ್ತು ಪರ್ಸೆಂಟ್ ಹೆಣ್ಮಕ್ಳು ಜಡ್ಜಸ್ ಆಗಿದ್ರೆ ಸಮಾಜಕ್ಕೆ ನ್ಯಾಯ ಸಿಗುತ್ತೆ ಅಂತ ಒಂದು ಆ, ಭಾವನೆ. ನೋಡಿ, ನಮ್ಮ ಸಮಾಜದಲ್ಲಿ ಆ, ಅಲ್ಲಿ ನಡೆದಂತ ಗ- ಅವಮಾನಕ್ಕೆ ನಾವು ಧ್ವನಿ ಎತ್ತಿದ್ವಿ. ಅದೇ ಸುಪ್ರೀಂ ಕೋರ್ಟ್ ಅಲ್ಲಿ ಆಗಿರ್ಬೋದು, ಹೈಕೋರ್ಟ್ಗಳಲ್ಲಿ ಆಗಿರ್ಬೋದು, ಫಿಮೇಲ್ ಜಡ್ಜಸ್ ಅಪಾಯಿಂಟ್ ಆಗ್ತಾ ಇಲ್ಲ. ನಿನ್ನೆ ನಾಗರತ್ನ ಅವರು, ಜಸ್ಟಿಸ್ ನಾಗರತ್ನ ಅವರು ಇದೇ ವಿಚಾರವನ್ನ ಯಾರನ್ನೋ ಪಟ್ನಾ ಹೈಕೋರ್ಟಿನ ಚೀಫ್ ಏನೋ ಜಡ್ಜನ್ನ ಎಲಿವೇಟ್ ಮಾಡ್ಬೇಕಂತ ವಿಚಾರದಲ್ಲಿ ಆ, ನಿನ್ನೆ ಜಸ್ಟಿಸ್ ನಾಗರತ್ನ ಅವರು ಡಿಕ್ಲೈನ್ ಮಾಡಿದ್ದಾರೆ. ಆ ಅಪಾಯಿಂಟ್ಮೆಂಟ್ ಅನ್ನ ಡಿಕ್ಲೈನ್ ಮಾಡಿದ್ದಾರೆ. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನನ್ಗೆ ಗೊತ್ತಿಲ್ಲ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಿಟ್ರೆ ಬೇರೆ ಯಾರು ನನ್ಗೆ ಕಾಣಿಸ್ತಾ ಇಲ್ಲ. ಆ, ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಒಂದೇ ಮಿನಿಸ್ಟ್ರು, ದೇಶದ ಸುಪ್ರೀಂ ಕೋರ್ಟ್ ಅಲ್ಲಿ ಕೇವಲ ಒಂದು ಹೆಣ್ಮಗಳಿದ್ದಾರೆ, ಅದು ಕರ್ನಾಟಕದ ನಾಗರತ್ನ ಅವರು. ಯಾಕೆ ಆ ಜಾಗದಲ್ಲಿ ಆ, ಮೂವತ್ನಾಲ್ಕು ಕೋರ್ಟ್ ಹಾಲ್ಗಳಲ್ಲಿ ಯಾಕೆ ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳು ಜಡ್ಜಸ್ ಯಾಕಿಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ? ಯಾಕೆ ಆಗಬಾರ್ದು? Why are we discriminating? ಏನೋ ಆ ಆ ಆ- ಆ ಹೆಣ್ಣು ಗಂಡು ಅನ್ನೋ ಡಿಸ್ಕ್ರಿಮಿನೇಷನ್ ಎಷ್ಟರ ಮಟ್ಟಿಗೆ ಇವತ್ತು ಕೂಡ ನಾವು ಜೀವಂತವಾಗಿ ಇಟ್ಟಿದ್ದೀವಿ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಇರುವ ಕೇವಲ ಒಂದು ಹೆಣ್ಣು ಮಗಳು ಜಡ್ಜಸ್ ನಾಗರತ್ನ ಇವರೇ. ಯಾಕೆ ಈ ಸಮಾಜ ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ? ಯಾಕೆ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಸ್ಥಾನ ಕೊಡ್ಲಿಕ್ಕೆ, ಅದು ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಆ ವಕೀಲ ವೃತ್ತಿ ಆಗಿರ್ಬೋದು, ಹೆಣ್ಣು ಮಕ್ಕಳಿಗೆ ಯಾಕೆ ಆ, ಯಾಕೆ ಆ ಸ್ಥಾನಗಳನ್ನ ಎಪ್ಪತ್ತೆಂಟು ವರ್ಷಗಳ ಏನೋ ರಾ- ರಾಮರಾಜ್ಯದಲ್ಲಿ ಮಧ್ಯರಾತ್ರಿಯಲ್ಲಿ ಹೆಣ್ಮಕ್ಳು ಓಡಾಡ್ತಾರೆ ಅಂತ ಹೇಳ್ತಾರೆ. ಅದೇ ರಾಮರಾಜ್ಯ ಅಂತ ಹೇಳ್ಕೊಂಡು ಆಡಳಿತ ಮಾಡ್ತಾರಂತ ವ್ಯವಸ್ಥೆನಲ್ಲಿ ಹೆಣ್ಣು ಮಕ್ಕಳಿಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಕೇವಲ ಒಂದು ಹೆಣ್ಮಗಳು ಜಡ್ಜ್ ಇದ್ದಾರೆ. ನನಗೆ ಬೇಜಾರೇನು ಅಂತಂದ್ರೆ, we are discriminating. ಹೆಣ್ಣು ಗಂಡು ಅಂತ ಇವತ್ತು ಕೂಡ ಡಿಸ್ಕ್ರಿಮಿನೇಷನ್ ಜೀವಂತವಾಗಿದೆ. ಸುಪ್ರೀಂ ಕೋರ್ಟ್ ಅಲ್ಲೇ ನೋಡಿ, ಕೇವಲ ಒಬ್ಬರೇ ಒಬ್ಬರು ಜಸ್ಟಿಸ್ ನಾಗರತ್ನ ಅನ್ನೋ ಹೆಣ್ಮಗಳು. ಹೆಣ್ಮಕ್ಳು ಬೇಕಾಗಿದೆ, ಹೆಣ್ಮಕ್ಳಿಗೆ ಹೆಚ್ಚಿನ ಅವಕಾಶಗಳನ್ನ ವ್ಯವಸ್ಥೆ ಕಲ್ಪಿಸಬೇಕಾಗಿದೆ. ತರ್ಟಿ ಪರ್ಸೆಂಟ್ ರಿಸರ್ವೇಶನ್ ಎನ್ಫೋರ್ಸ್ಮೆಂಟ್ ಮಾಡಬೇಕಾಗಿದೆ. ಹೈಕೋರ್ಟ್ಗಳಲ್ಲಿ, ಸುಪ್ರೀಂ ಕೋರ್ಟ್ಗಳಲ್ಲಿ, ಆ, ಆಡಳಿತದಲ್ಲಿ ಹೆಣ್ಣು ಮಕ್ಕಳನ್ನ ತರಬೇಕಾಗಿದೆ. ಒಂದು ಒಂದು ಮನೆಯನ್ನ ನಡೆಸುವಂತ ಹೆಣ್ಮಗಳು ಅಲ್ಲ. ನಾನು ಇವತ್ತಿನ ವ್ಯವಸ್ಥೆ ಬಗ್ಗೆ ಮಾತಾಡಕ್ಕಲ್ಲ. If I if I become a C M, we will enforce we will enforce that reservation for females. ಬೇಕಾಗಿದೆ ರೀ. ದೇಶದ ಸುಪ್ರೀಂ ಕೋರ್ಟ್ ಅಲ್ಲಿ ಕೇವಲ ಒಂದ್ ಹೆಣ್ಮಗಳಿದ್ದಾಳೆ ಅಂತಂದ್ರೆ, ಇವತ್ತು ಬಾ- ಭಾರತದ ಪಾಪ್ಯುಲೇಷನ್ ಅಲ್ಲಿ ಎಷ್ಟು ಜನ? Almost fifty almost forty five to fifty percent fifty percent cross ಇದೆ ಹೆಣ್ಮಕ್ಳು. ಆದ್ರೆ ದೇಶದ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದೇ ಹೆಣ್ಮಗಳಿದ್ದಾಳೆ. ಯಾಕೆ ಲಿಂಗಭೇದ? ಯಾಕೆ ಯಾಕೆ ಹೆಣ್ಮಕ್ಳು ಎಲಿಜಿಬಲ್ ಇಲ್ಲ ಅಂತನಾ? ನಾವೆಲ್ಲರೂ ಸಮಾನರಂತ ಸಂವಿಧಾನ ಹೇಳುತ್ತೆ. ಸಮಾನತೆ ಸಂವಿಧಾನ ಹೇಳ್ಬೇಕಾದ್ರೆ ಅವಕಾಶಗಳು ಯಾಕೆ ನಾವು ಕೊಡ್ತಾ ಇಲ್ಲ? That's a biggest question. ಏನೋ ಕಮಿಂಗ್, ಇದೊಂದು ವಿಚಾರ, ಸುಪ್ರೀಂ ಕೋರ್ಟ್ ಒಂದು ವಿಚಾರ ಆಯ್ತು ಅಂದ್ರೆ, ಯಾಕಂದ್ರೆ ಸುಪ್ರೀಂ ಕೋರ್ಟಿನ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಸಾಕಷ್ಟು correspondence we have expect even today we have expectation and we have great faith and respect. ನ್ಯಾಯ ನ್ಯಾಯ ನ್ಯಾಯಾಂಗಕ್ಕೆ ನಿಜವಾಗ್ಲೂ we have a great respect, but at the same time ಒಂದು ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಏನಂತಂದ್ರೆ, ಆ, ಈ ಧರ್ಮಸ್ಥಳದ ವಿಚಾರದಲ್ಲಿ ನ್ಯಾಯಾಲಯ ಅಟ್ಲೀಸ್ಟ್ ಏನ ಇಂಟರ್ವ್ಯೂನ್ ಮಾಡುತ್ತಾ, ಆ, ಕರ್ನಾಟಕದ ಈ ಒಂದು ಪಲ್ಸ್ಗೆ ಏನಾದರೂ ನ್ಯಾಯ ಕೊಡುತ್ತೆ ಅಂತ we are just we are just ಏನೋ waiting for it. ಆಮೇಲೆ ಕಮಿಂಗ್ ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದ್ರೆ, ಆ, ನಾನು ನಮ್ಮ ಆ, ಆದಿಚುಂಚನಗಿರಿ ಮಠದ ಆ, ನಿರ್ಮಲಾನಂದ ಸ್ವಾಮೀಜಿಗಳು I think ಹೊರಗಡೆ ಹೋಗಿದ್ರು. I think had gone foreign foreign trip ಅಲ್ಲಿ ಇದ್ರು ಅಂತ ನಾನು ಕೇಳ್ಪಟ್ಟೆ.
ಆ, ನಾನು ನಮ್ಮ ಸ್ವಾಮೀಜಿಗಳು ಅಥವಾ ಹಿಂದಿನ ಸ- ಬಾಲಗಂಗಾ ಸ್ವಾಮೀಜಿ ಆಗಿರ್ಬೋದು ಅಥವಾ ಇವತ್ತಿನ ಸ್ವಾಮೀಜಿ ಆಗಿರ್ಬೋದು, ಮನೆ ಮನೆಗೂ ಹೋಗಿ ಆ, ಸಾಕಷ್ಟು ಪೂಜೆ ಪುನಸ್ಕಾರಗಳನ್ನ ಮಾಡಿ ದಾನ ಧರ್ಮಗಳ ಮುಖಾಂತರ ಈ ಮಠವನ್ನ ಕಟ್ಟಿದ್ದಾರೆ. ನಾನು ನಿಜವಾಗ್ಲೂ ನಮ್ಮ ಹಿಂದ್ಗಡೆ ಇದ್ದಂತ ಬಾಲಗಂಗಾ ಸ್ವಾಮೀಜಿಯವರೇ ಆಗಿರ್ಬೋದು, ತುಂಬಾ ಆ, ಮನೆ ಮನೆಗಳಿಗೂ ಹೋಗಿ ಆ, ಆ ದಾನ ಧರ್ಮಗಳನ್ನ ಸ್ವೀಕಾರ ಸ್ವೀಕರಿಸಿ ಕಟ್ಟದಂತ ಮಠ ಅದು. ಇವತ್ತು ಅಷ್ಟೇ ನಾನು ನೋಡ್ತೀನಿ, ಭಾನುವಾರ ಬಂದ್ರೆ ಭಾನುವಾರ ಬಂದ್ರೆ ನೀವು ಅಲ್ಲಿ ಆ ಬೆಳ್ಳೂರಲ್ಲಿ ಹೋಗ್ಬಿಟ್ರೆ ಒರಿಜಿನಲ್ ಮಠ ಇದೆಯಲ್ಲ, ಬೆಳಗ್ಗೆ ಬೆಳಗ್ಗೆ ಆರೂವರೆ ಕೂತ್ಕೊಳ್ತಾರೆ ನಿರ್ವಾಣ ಸ್ವಾಮೀಜಿಗಳು. ಮಧ್ಯಾಹ್ನ ಒಂದು ಗಂಟೆವರೆಗೂ ಅಲ್ಲಿ ಆ ಕಾಳಭೈರವೇಶ್ವರನ ಸನ್ನಿಧಿಗೆಯಲ್ಲಿ ಕೂತ್ಕೊಳ್ತಾರೆ. ಜನ ಬಂದು ಸಂಪರ್ಕ ಮಾಡಿ ಅವರ ಕಷ್ಟ ಸುಖಗಳನ್ನ ಹೇಳ್ಕೊಂಡು I think ಲಕ್ಷಾಂತರ ಜನ ಪಾಸ್ ಆಗ್ತಾರೆ. ಸ್ವಾಮೀಜಿ ಅವರು, ನಿರ್ಮಲ ಸ್ವಾಮೀಜಿ ಅವರು ಕಷ್ಟಪಟ್ಟು ಆ ಪರಂಪರೆಯನ್ನ ಉಳಿಸ್ಕೊಂಡ್ ಬರ್ತಾ ಇದ್ದಾರೆ. ಅದೇ ಮಠದಲ್ಲಿರುವಂತ ಇನ್ನೊಬ್ಬ ಸ್ವಾಮೀಜಿ, ಆ ಶೇಖರ್ ಸ್ವಾಮೀಜಿ ಇದನ್ನಲ್ಲ, ನಾನು ಆ- ಆತನ ಸ್ವಾಮೀಜಿ ಅಂತ ಕರೆಯಕ್ಕೂ ನನಗೆ ಒಂಥರ ಹಿಂದೆ ಮುಂದೆ ಅನ್ಸುತ್ತೆ. ಯಾವಾಗ ನೋಡಿದ್ರು ತನ್ನದೇ ಆದಂತ ಬೇರೆ ಯಾವುದೋ ಪ್ರಪಂಚದಲ್ಲಿ ಆ ವ್ಯಕ್ತಿ ಇರ್ತಾನೆ. ಮೊನ್ನೆ ನೋಡಿದ್ರೆ ಯಾವುದೋ ಚಾನೆಲ್ಗೆ ನಿರ್ಮಲ ಸ್ವಾಮೀಜಿ ಅವರಿಗೆ ನಾನು ಕೇಳೋದೇನು ಅಂತಂದ್ರೆ, ಈ ಶೇಖರ್ ಸ್ವಾಮೀಜಿ ನಾನು ಕೇಳ್ಪಟ್ಟೆ, ನಿಜನೋ ಸುಳ್ಳೋ ಗೊತ್ತಿಲ್ಲ, ಯಾವುದೋ ಚಾನೆಲ್ಗೆ ಇಪ್ಪತ್ತೈದು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಮಾಡಿದಾರೆ ಅವ್ರ ಅಕ್ಕನ ಮಗನ ಕೈಯಲ್ಲಿ ಅಂತ ಕೇಳ್ಪಟ್ಟೆ ಸ್ವಾಮೀಜಿ ಅವರೇ. ಮಠದ ಹಣ ಚಾನೆಲ್ಗಳಿಗೆ ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ ಅಂತಂದ್ರೆ ನಮ್ಮ ಆ, ಸಮುದಾಯದವರು, ನಿಮ್ಮನ್ನ ಮಠನ ನಂಬಿರುವಂತ ಜನ, ನಮ್ಮಂತವ್ರು ನಿಮ್ಗೆ ಅಲ್ಲಿ ದಾನ ಧರ್ಮ ಕಷ್ಟಪಟ್ಟು ಸ್ವಾಮೀಜಿಯವರು ಆ, ಓಡಾಡಿ ತಿರ್ಗಾಡಿ ಒಂದ್ ಫಾರಿನ್ಗೆ ಹೋಗಿದ್ರು. If I'm not wrong, ಒಂದು ಒಂದೂವರೆ ತಿಂಗಳು ಫಾರಿನ್ ಅಲ್ಲೂ ಇದ್ರು. ಅಲ್ಲೂ ಕೂಡ ಹೋದ್ರೆ ಮಠ ಇನ್ನೊಂದು ಸಂಸ್ಥೆ ಕಟ್ಟಣ ಅಂತ ನಿರ್ಮಲ ಸ್ವಾಮೀಜಿಗಳು, ಇನ್ನೊಂದು ಶಾಲೆ ಕಟ್ಟಣ, ಇನ್ನೊಂದು ಸ್ಕೂಲ್ ಕಟ್ಟಣ, ಅವ- ಅವರಲ್ಲಿ ಒಂದು ಒಳ್ಳೆ ಆ ಒಳ್ಳೆ ಮನ್ಸಿದೆ. ಬಾಲಗಂಗಾ ಸ್ವಾಮೀಜಿ ಅವರ ಆ ಕನಸೇನಿದೆ, ಆ, ಅದನ್ನ ನಿರ್ಮಲ ಸ್ವಾಮೀಜಿ ಅವರು ದಾನ ಧರ್ಮಗಳಿಂದ ಇನ್ಸ್ಟಿಟ್ಯೂಟ್ ಅನ್ನ ಬೆಳೆಸ್ತಾ ಇದ್ದಾರೆ. ಬಟ್ ಅಲ್ಲೊಬ್ಬ ಆ, ಈ ಶೇಖರ್ ಸ್ವಾಮೀಜಿ ಅನ್ನೋ ವ್ಯಕ್ತಿ ಯಾವ್ದೋ ಚಾನೆಲ್ಗೆ ಇಪ್ಪತ್ತೈದು ಪರ್ಸೆಂಟ್ ಮಠದ ಹಣವನ್ನ, ಮಠದ ಹಣನೋ ಅಥವಾ ಯಾರ ಹತ್ರ ಈಸ್ಕೊಂಡು ಹಾಕಿದ್ದು ಹೆಂಗೋ ನನಗಂತೂ ಗೊತ್ತಿಲ್ಲ ನಿರ್ಮಲ ಸ್ವಾಮೀಜಿ ಅವರೇ. ಆ, ಇದನ್ನ ಹೇಳಲೇಬೇಕಾಗಿದೆ. ಯಾಕಂದ್ರೆ ಈ ಮಠ ಬರೀ ಒಬ್ಬರ ಸೊತ್ತಲ್ಲ, ಸಮುದಾಯದ ಸೊತ್ತು, ಒಂದು ನಂಬಿಕೆಯ ಸೊತ್ತು. ಕೋಟ್ಯಾಂತರ ಜನ ಅಲ್ಲಿ ಓದಿದ್ದಾರೆ, ಅವರ ಸೊತ್ತು, ಅವರ ನಂಬಿಕೆ. ಅದನ್ನ ಈ ಶೇಖರ್ ಸ್ವಾಮೀಜಿ ಅನ್ನೋ ವ್ಯಕ್ತಿ ಆ, ತನ್ನ ಬೇರೆ ವಿಚಾರಗಳಿಗೆ ಬಳಸ್ಕೊಂತ ಇದ್ರೆ ನಮ್ಗೆ ನೋವಾಗ್ತಾ ಇದೆ. ವಿವ್ಯಾ ನಾನಿದನ್ನ ಪಬ್ಲಿಕ್ ಅಲ್ಲಿ ಹೇಳ್ಬೇಕಾಗಿದೆ, ಯಾಕಂದ್ರೆ ಕಂಟ್ರೋಲ್ ಸಿಗ್ತಾ ಇಲ್ಲ ವ್ಯಕ್ತಿ. ಆ ವ್ಯ- ಆ ಶೇಖರ್ ಆ ಶೇಖರ್ ಅನ್ನೋ ನಲವತ್ತು ಸ್ವಾಮೀಜಿಗಳಲ್ಲಿ ಈ ವ್ಯಕ್ತಿ ಕೂಡ ಒಬ್ಬ. ಈ ಶೇಖರ್ ಅನ್ನೋ ಸ್ವಾಮೀಜಿ ನಮ್ಮ ಮಠದಲ್ಲಿ ಆ ಮಠವನ್ನ ತನ್ನ ತ- ತನ್ನ ಇಚ್ಛಾನುಸಾರಕ್ಕೆ ಬಳಸ್ತಾ ಇದ್ದಾನೆ. ಆ, ನನಗೆ ಹೇಳಂತಂದ್ರೆ ಏನ್ ಮಠ ಅಂತಂದ್ರೆ ಒಂದು ಪರಂಪರೆ ಇದೆ, ಮಠ ಅಂತಂದ್ರೆ ಅದಕ್ಕೊಂದು ದಾರಿ ಇದೆ. ಆ ಆ ದಾರಿಯನ್ನ ಆ, ಮೀರಿ ಈ ವ್ಯಕ್ತಿ ಆ, ಅಲ್ಲ, ಈಗ ಚಾನೆಲ್ಗಳಲ್ಲಿ ಮಠದ ಹಣ ಇನ್ವೆಸ್ಟ್ಮೆಂಟ್ ಆಗ್ತಾ ಇದ್ರೆ ಮತ್ತೆ ಇದ್ ಮಠ ಅಂತ ನಾವ್ ಯಾಕೆ ಕರಿಬೇಕು? ನಾನ್ ಕೇಳ್ಪಟ್ಟಂತ ವಿಚಾರ, ಯಾವ್ದೋ ಚಾನೆಲ್ಗೆ ಇಪ್ಪತ್ತೈದು ಪರ್ಸೆಂಟ್ ಈ ಶೇಖರ್ ಸೋಕಾಲ್ಡ್ ಸ್ವಾಮೀಜಿ ನಮ್ಮ ಆ, ನಮ್ಮ ಆದಿಚುಂಚನಗಿರಿ ಮಠದ one of the director, if I am not wrong, ಈ ನಲವತ್ತು ಡೈರೆಕ್ಟರ್ ಅಲ್ಲಿ ಈ ವ್ಯಕ್ತಿ ಕೂಡ ಶೇಖರ್ ಸ್ವಾಮೀಜಿ ತುಂಬಾ ಮಿತಿ ಮೀರಿ ಆ, ಅವರ ಒಂದು I think ನಡೆ ಇದೆ. ಈ ನಡೆ ಬಗ್ಗೆ ನಮ್ಗಳಿಗೆಲ್ಲ ಆಕ್ಷೇಪಣೆ ಇದೆ. ಮಾನ್ಯ ನಾನು ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂತಂದ್ರೆ, ಈ ಶೇಖರ್ ಸ್ವಾಮೀಜಿ ಆ, ಈ ಶೇಖರ್ ಸ್ವಾಮೀಜಿಯವರು ಮಠದ ಹಣ ತಗೊಂಬಂದು ಯಾವುದೋ ಚಾನೆಲ್ಗಳಿಗೆ ಬೇರೆ ಏನಕ್ಕೋ ಉಡಾಯಿಸಿದ್ರೆ ಮಠಕ್ಕೆ ಬರುವಂತ ನೀವು ಕಷ್ಟಪಟ್ಟು ಆ, ದಾನ ಧರ್ಮಗಳಿಂದ ಆ, ಬೆಳೆದಂತ ಈ ಸಂಸ್ಥೆ, ದಾನ ಧರ್ಮಗಳಿಂದ ಆ, ಹಿಮಾಲಯ ಪ- ಮಟ್ಟಕ್ಕೆ ಬೆಳೆದಂತ ಈ ಬಾಲ ಈ ಒಂದು ಆದಿಚುಂಚನಗಿರಿ ಮಠದ ಸಂಸ್ಥೆಗಳಾಗಿರ್ಬೋದು, ಆ ಸಂಸ್ಥಾನ ಆಗಿರ್ಬೋದು, ಆ ಪರಂಪರೆ ಆಗಿರ್ಬೋದು, ಆ ಭಕ್ತಿ ಭಾವಗಳಾಗಿರ್ಬೋದು, ಕೋಟ್ಯಾಂತರ ಭಕ್ತಿ ಇದ್ದಾರೆ, ಕೋಟ್ಯಾಂತರ ಫಾಲೋವರ್ಸ್ ಇದ್ದಾರೆ, ನಿಮ್ಮ ನಂಬಿರೋಂತರ ಇದ್ದಾರೆ, ಈ ಪರಂಪರೆಯನ್ನ ನಂಬಿರೋಂತರ ಇದ್ದಾರೆ, ಈ ಮಠವನ್ನ ನಂಬಿರೋಂತರ ಇದ್ದಾರೆ. ಆ ಜಾಗದಲ್ಲಿ ಆ, ನಾ ಹೇಳಿದ್ರ ನಲವತ್ತು ಆ, ನಲವತ್ತು ಮ- ಸ್ವಾಮೀಜಿಗಳಲ್ಲಿ ಈ ವ್ಯಕ್ತಿ, ಈ ಶೇಖರ್ ಸ್ವಾಮೀಜಿಯ ನಡೆ ನಿಜವಾಗ್ಲೂ ನಮ್ಗೆಲ್ಲರಿಗೂ ಹಣ ಅಲ್ಲಿ ತಗೊಂಡೋಗಿ ಒಂದು ಚಾನೆಲ್ಗೆ ಹಾಕಿ ಆ, ಅವ್ರನ್ನೆಲ್ಲ ಎಲ್ಲೆಲ್ಲೋ ಟ್ರಿಪ್ ಎಲ್ಲ ಕಳ್ಸಿದ್ದಾರೆ. ಆಮೇಲೆ ಆ ಚಾನೆಲ್ ಅವರ ಕರ್ಕೊಂಡ್ಬಂದು ಆ, ಏನೋ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಅಲ್ಲ, ಒಂದು ಚಾನೆಲ್ಗೆ ನಮ್ಮ ಮಠ ಸೀಮಿತ ಆಗ್ಬಿಡ್ತಾ? ಒಂದು ಚಾನೆಲ್ಗೆ ಈ ಮಠ ನಮ್ಮ ಮಠ ಸೀಮಿತ ಆಗ್ಬಿಡ್ತಾ? ನಮ್ಗೆಲ್ಲ ನೋವಿದೆ. ನಮ್ಮ ಹಿರಿಯರು, ಪೂರ್ವಜರು ದಾನ ಧರ್ಮ, ಮನೆ, ಜಮೀನು, ಹಣ, ಪಾದ ಪೂಜೆ ಮಾಡಿ ಹಣ, ದಾನ ಧರ್ಮಗಳಿಂದ ಆ, ಅಕ್ಕಿ, ಬೇಳೆ ಎಲ್ಲವನ್ನು ಕೊಟ್ಟು ಕಟ್ಟಂತ ಈ ಮಠಕ್ಕೆ ಇವತ್ತು ಈ ಆ ಮಠದಲ್ಲಿರುವ ಯಾವುದೋ ಒಬ್ಬ ಸ್ವಾಮೀಜಿ ಅವರು, ಆ, ಯಾ- ಯಾವುದೋ ಸ್ವಾಮೀಜಿ ಅವರು ಅಂತ ಹೇಳಕ್ಕಾಗಲ್ಲ, ಆ ಶೇಖರ್ ಶೇಖರ್ ಅನ್ನೋ ಸೋಕಾಲ್ಡ್ ಸ್ವಾಮೀಜಿ ಆ, ಯಾವುದೋ ಚಾನಲ್ಗೆ ತಗೊಂಡೋಗಿ ಮಠದ ಹಣ ಮಠದ ಹಣವನ್ನು ಹಾಕ್ತಾನೆ ಅಂತಂದ್ರೆ ನಮ್ಗೆಲ್ಲ ಎಷ್ಟು ನೋವಾಗುತ್ತೆ. ನಾನ್ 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 ಕೆಲ್ಸ ಕೇಳ್ದೆ, ಸ್ವಾಮಿ ನನಗೂ ಒಂದ್ ಕೆಲ್ಸ ಇಲ್ಲ, ಆ ಮಠದಲ್ಲಿ ಒಂದ್ ಕೆಲ್ಸ ಕೇಳಿ ಅಂತ. ನಿರ್ಮಲಾನಂದ ಸ್ವಾಮೀಜಿ ಕೊಡ್ಲಿ, ಎಲ್ಲರಿಗೂ ಕೊಡ್ತಾರೆ, ನಮಗ್ ಕೊಡ. ನಮ್ಮಂತವ್ರಿಗೆ ಮಠಕ್ಕೆ ಮ- ಮಠಕ್ಕೆ ಬರ್ಸ್ಕೊಳಲ್ಲ, ಕಾರ್ಯಕ್ರಮಕ್ಕೆ ಕರೆಯಲ್ಲ ನಮ್ಮಂತವ್ರನ್ನ. ಯಾಕೆ ಅಂತಂದ್ರೆ ರಾಜಕಾರಣಿಗಳು ಮೋಸ್ಟ್ಲಿ ಡಿ ಕೆ ಶಿವಕುಮಾರ್ ಹೇಳ್ಕೊಡ್ಬೇಕು, ಜಗದೀಶ್ ಸಿಂಗ್ ಕರಿಬೇಡಿ ಅಂತ, ಇಲ್ಲ ಕುಮಾರಸ್ವಾಮಿ ಹೇಳ್. ಯಾಕಂದ್ರೆ ಈ ಕ್ರೀಮಿ ಲೇಯರ್ ಹೆಂಗ್ ಕೇಳ್ದಂಗೆ ಈ ಮಠ ಆ ರೀತಿ ಆಗ್ಬಿಟ್ಟಿದೆ. ಸಾಮಾನ್ಯ ಸಮುದಾಯದವರು ನಮ್ಮಂತವ್ರಿಗೆ ಈ ಮಠದಲ್ಲಿ ಯಾವುದೇ ರೀತಿಯ ಮೂರ್ ಕಾಸಿನ ಬೆಲೆ ಅಂತೂ ಇಲ್ಲ. ಅಲ್ಲ, ಮಠದ ಹಣ ತಗೊಂಬಂದು ಚಾನೆಲ್ಗೆ ಹಾಕಂಗಿದ್ರೆ ಆ, ಮತ್ತೆ ಇನ್ನು ಮಠ ಅಂತ ನಾವು ಯಾಕೆ ಅದನ್ನ ಭಕ್ತಿ ಭಾವದಿಂದ ಕಾಣಬೇಕು? ಈ ಶೇಖರ್ ಸ್ವಾಮಿ ಈ ಮಟ್ಟಕ್ಕೆ ಬೆಳೆದ ಬೆಳೆದಿದ್ರೆ ಈ, ಆ, ದೊಡ್ಡ ದೊಡ್ಡ ಸ್ವಾಮೀಜಿಗಳಾದಂತ ನಿರ್ಮಲ ಸ್ವಾಮೀಜಿಗಳು ಈ ಪರಂಪರೆಯನ್ನ ಡ್ಯಾಮೇಜ್ ಮಾಡಕ್ಕೆ ಈ ಶೇಖರ್ ಸ್ವಾಮಿಯನ್ನ ಬಿಡಬಾರ್ದು. ಸೋಕಾಲ್ಡ್ ಸ್ವಾಮಿ ಶೇಖರ್ ಸೋಕಾಲ್ಡ್ ಸ್ವಾಮಿಯನ್ನ ತಾವು ಬಿಡಬಾರ್ದು. ಈ ಈತನ ಬಗ್ಗೆ ಸಾಕಷ್ಟು ದಾಖಲೆಗಳಿದೆ. ಮಠಕ್ಕೆ ತೊಂದರೆ ಆಗುತ್ತೆ, ಮ- ಮಠದ ಹೆಸರಿಗೆ ಆ, ಒಂದು ಕಳಂಕ ಬರುತ್ತೆ ಅಂತ ನಾವ್ ಯಾರು ಕೂಡ ಬಾಯಿ ತೆರಿತಾ ಇಲ್ಲ. ಬಟ್ ಇವತ್ತು ಆತ ಮಾತಾಡಿದ್ರ ವಿಚಾರನೆ ಉಳಿಸಿಲ್ಲ.
ಆತ ಆ ಶೇಖರ್ ಸೋಕಾಳ್ ನಮ್ಮ ಒಕ್ಕಲಿಗರ ಮಠದ ಆ ಸಂಸ್ಥಾನದಲ್ಲಿ ಶೇಖರ್ ಶೇಖರ್ ಅನ್ನೋ ಸ್ವಾಮೀಜಿಯನ್ನು ವೇಷ ಹಾಕೊಂಡು ಮಾಡ್ತಾ ಇರುವ ಕೆಲಸಗಳು ನಮ್ಗೆ ಆಕ್ಷೇಪಣೆ ಅನ್ಸುತ್ತೆ. ಆತನ ನಡೆ ನಮ್ಗೆ ಆಕ್ಷೇಪಣೆ ಅನ್ಸುತ್ತೆ. ನಮ್ಗೆ ನಿರ್ಮಲಾನಂದ ಸ್ವಾಮೀಜಿಯವರ ಬಗ್ಗೆ ನಮ್ದು ಯಾವುದೇ ತಕರಾರಿಲ್ಲ. ಅವ್ರು ಅವ್ರು ಹೇಳ್ತಾರಲ್ಲ, ಇವತ್ತು ಕೂಡ ಎಲ್ಲಾ ಕಡೆ ಓಡಾಡ್ತಾರೆ, ಮೇಂಟೈನ್ ಮಾಡ್ತಾರೆ. ಅಷ್ಟು ದೊಡ್ಡ ಸಂಸ್ಥೆಯನ್ನ ಮೇಂಟೈನ್ ಮಾಡಬೇಕು ಅಂದ್ರೆ ಎಷ್ಟು ಎನರ್ಜಿ ಬೇಕು. ಆದರೆ ಈ ವ್ಯಕ್ತಿ ದಾನ ಧರ್ಮಗಳಲ್ಲಿ ಬಂದಂತ ಹಣವನ್ನ ಯಾವುದೋ ಚಾನೆಲ್ಗೆ ಹಾಕ್ತಾನೆ ಅಂತಂದ್ರೆ ಹಾಕಿದ್ದಾನೆ ಹಾಕಿದ್ದಾನೆ ಅಂತ ಮಾಹಿತಿ ಇದೆ. ಹಾಕಿದ್ದರೆ ಅದು ಅಕ್ಷಮ್ಯ ಅಪರಾಧ. ಮಠದ ಹಣವನ್ನ ಚಾನೆಲ್ಗೆ ಹಾಕೋದಿದೆಯಲ್ಲ, ಅಕ್ಷಮ್ಯ ಅಪರಾಧ. ನಾವು ಈ ಪರಂಪರೆಗೋಸ್ಕರ ಮಠವನ್ನ ನಮ್ಮ ಪೂರ್ವಿಕರು ದಾನ ಧರ್ಮದಿಂದ ಮಾಡಿ ನಂಬಿಕೆ ಇಟ್ಟಿರ್ಲಿಲ್ಲ. ಮಠದ ಹಣ ಚಾನೆಲ್ಗೆ ಹೋದ್ರೆ ಏನ್ ಮರ್ಯಾದೆ ಇದೆ? ನಾಳೆ ದಿವಸ ಪಬ್ಗೆ ಹಾಕ್ಬೋದು, ನಾಳೆ ದಿವಸ ಬಾರ್ಗೆ ಹಾಕ್ಬೋದು. ಆ ಆ ಪರಿಸ್ಥಿತಿಗೂ ಬಂದ್ರೆ ಹಾಗಾದ್ರೆ ನಾವು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಈ ಸಮುದಾಯದ ಮಠವನ್ನ ನಾವು ನಂಬ್ಕೊಂಡು ಎಲ್ಲ ಒಂದ್ ಕಡೆ ಹಳ್ಳ ತಪ್ತಾ ಇದೀವಿ ನಾವು. ಅಲ್ರಿ, ಮಠದ ಹಣವನ್ನ ತಗೊಂಡೋಗಿ ಚಾನೆಲ್ಗೆ ಹಾಕದ, ನಾಳೆ ದಿವಸ ಪಬ್ಬುಗಳು ಬಾರ್ಗಳವೆ, ಅದಕ್ಕೂ ನಮ್ಮ ಮಠದ ಹಣ ಹೋಗ್ಬಿಟ್ರೆ ನಾವೇನ್ ಮಾಡ್ಬೇಕು? ನಮ್ದೊಂದು ಪರಂಪರೆ, ಆ ಪರಂಪರೆ ಮೇಲೆ ಒಂದು ನಂಬಿಕೆ ಇದೆ. ಕೋಟ್ಯಾಂತರ ಸಮುದಾಯದ ಜನ ಇದ್ದಾರೆ, ನಮ್ಗೆಲ್ಲ ನೋವಾಗುತ್ತೆ. ಬಾಲಗಂಗಾಧರ ಸ್ವಾಮೀಜಿ ಅವರು ಕಷ್ಟಪಟ್ಟು ದಾನ ಧರ್ಮಗಳಿಂದ ಕಟ್ಟಿದ ಮಠವನ್ನ ಇವತ್ತು ನಡೆಸ್ಕೊಂಡು ಹೋಗ್ತಾ ಇದ್ರೆ ಆ ಪರಂಪರೆಯನ್ನ ಇರೋದ್ರಲ್ಲಿ ಜೀವಂತವಾಗಿಟ್ಟಿರೋದು ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು. ಆ, ಕ್ಷಮೆ ಇರ್ಲಿ ಸ್ವಾಮೀಜಿ ಅವರೇ, ಬಟ್ ಈ ಶೇಖರ್ ಸೋಕಾಲ್ಡ್ ಸ್ವಾಮೀಜಿಯ ನಡೆ ಇದೆಯಲ್ಲ, ನಮಗೆ ಬೇಜಾರಿದೆ. ಮಠದ ಹಣವನ್ನು ತಗೊಂಡ್ಬಂದು ಚಾನೆಲ್ಗೆ ಹಾಕದ, ಆ ಚಾನೆಲ್ ಅವ್ರು ಎಂತವ್ರು? ಟ್ರಿಪ್ ಬುಕ್ ಮಾಡದ, ಆ ನಿರೂಪಕಿಗೆ ಟ್ರಿಪ್ ಬುಕ್ ಮಾಡಿಕೊಂಡು ಫಾರಿನ್ ಟ್ರಿಪ್ಗಳು ಏನಿದು, ಏನಾಗ್ತಾ ಇದೆ? ಹಂಗಾರೆ ಮಠ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ಆ ಪರಂಪರೆ, ಆ ಪವಿತ್ರತೆ ಏನು ಉಳಿಸಲ್ಲ ಆಯ್ತಾ? ಹೇಳಿಲ್ಲ ಅಂದ್ರೆ ವಿಧಿನೇ ಇಲ್ಲ. ಶೇಖರ್ ಶೇಖರ್ ಸೋಕಾಲ್ಡ್ ಸ್ವಾಮೀಜಿ ಪರಂಪರೆಯನ್ನು ಯಾಕಡೆ ಬಿಡ್ತೀರಾ ನೀವು? ಹೋಗಿ ಚಾನೆಲ್ ಅಲ್ಲೇ ಕೂತ್ಕೊಂಬಿಡಿ ಬೆಸ್ಟು. ಆ ನಿರೂಪಕಿ ಪಕ್ಕದಲ್ಲಿ ಸಾಯಂಕಾಲ ನೀವು ರಂಗಣ್ಣ ತರ ನ್ಯೂಸ್ ನಡೆಸಿ, ಬೇಡ ಅಂದ್ರೆ ಯಾರು ಆ ಆ ಸ್ವಾಮೀಜಿ ಸ್ಥಾನಕ್ಕೆ ಕೆಳಗಡೆ ಎಳೆದು ಬಿಡಿ. ಆ ಆ ಆ ಮಠಕ್ಕೆ, ಆ ಆ ಪರಂಪರೆಗೆ ಕಳಂಕ ತರಬೇಡಿ ಶೇಖರ್ ಸ್ವಾಮಿ ಸೋಕಾಲ್ಡ್ ಸ್ವಾಮೀಜಿ. ನೀವು ನೀವು ಅನ್ಕೊಬೇಕಷ್ಟೇ ಸ್ವಾಮೀಜಿ ಅಂತ, ನನ್ನ ಮನಸ್ಸಿಂದ ಕರೆಯಕ್ಕಂತೂ ನಂಗೆ ಸಾಧ್ಯ ಇಲ್ಲ. ಅಲ್ಲ, ಈ ರೀತಿ ಅವ್ಯವಸ್ಥೆಯನ್ನ ನಾವುಗಳು ನೋಡ್ಬೇಕಾ? ನಮಗೂ ಬ್ಲಡ್ ಬಾಯ್ಲ್ ಆಗತ್ತೆ. ಸಮುದಾಯದ ಮಠ ಸ್ವಾಮೀಜಿ ಅಲ್ಲ, ಈ ಮಠದವರು ಆ ನೆಲಮಂಗಲದಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಗುಜರಾತಿಗಳು ಕರ್ಸ್ಕೊಂತಾರೆ. ನಮ್ಮಂತ ಸಾಮಾನ್ಯ ಸಮುದಾಯದವ್ರಿಗೆ ಒಂದು ಇನ್ವಿಟೇಷನ್ ಕೊಡಲ್ಲ, ನಾವು ಕೇಳಲ್ಲ. ಯಾಕೆ ಅಂತಂದ್ರೆ ನಮ್ಮ ಮಠ ಚೆನ್ನಾಗಿರ್ಲಿ ಬಿಡು. ಆದ್ರೆ ಇವರ ಈ ಮಠದಲ್ಲಿ ಕೆಲವರು ಕೆಲವರ ಹುಚ್ಚಾಟವನ್ನ ಪ್ರಶ್ನೆ ಮಾಡ್ಲೇಬೇಕು. ಇವತ್ತು ಚಾನೆಲ್ಗೆ ಹಾಕ್ತಾನೆ, ನಾಳೆ ಬಾರ್ಗ್ ಹಾಕ್ತಾನೆ, ನಾಳೆ ಇನ್ನೊಂದಕ್ಕೆ ಏನಕ್ಕೋ ಹಾಕ್ತಾನೆ, ಕೇಳಲೇಬಾರ್ದಾ?
ಸ್ವಾಮೀಜಿ ಅವರು ದಾನ ಧರ್ಮಗಳಿಂದ ತಂದಂತ ಹಣವನ್ನ ಈ ರೀತಿ ಉಡಾ ಉಡಾಯಿಸುವಂತ ವ್ಯಕ್ತಿ ನಾನು ನೋಡಿಲ್ಲ ನಿಜವಾಗ್ಲು. ಮಠ ಅಂತಂದ್ರೆ ಒಂದು ನಂಬಿಕೆ ಇದೆ. ಮಠ ಅಂತಂದ್ರೆ ಕೋಟ್ಯಾಂತರ ಭಕ್ತಾದಿಗಳ ಒಂದು ನಂಬಿಕೆ. ಆ ನಂಬಿಕೆಯಿಂದ ಬರುವಂತ ಸಹಾಯ ಧನಗಳಾಗಿರ್ಬೋದು, ದಾನ ಧರ್ಮಗಳಾಗಿರ್ಬೋದು, ಈ ರೀತಿ ದುರುಪಯೋಗ ಆಗುತ್ತೆ ಅಂತಂದ್ರೆ ಶೇಖರ್ ಸೋಕಾಲ್ಡ್ ಸ್ವಾಮೀಜಿ ತಮ್ಮ ಬಗ್ಗೆ ಇನ್ನ ಸಾಕಷ್ಟು ವಿಚಾರ ಇದೆ. ಆಮೇಲೆ ಬೇರೆ ರೀತಿ ಆಗತ್ತೆ. ಬೀದಿಲ್ ಬಂದು ನಾನು ಕೂತ್ಕೊಂತೀನಿ. ಆಮೇಲೆ ಮಠ ಮಠದ ವಿಚಾರದಲ್ಲಿ ಅಪವಿತ್ರತೆ ಕಾಣ್ತು ಅಂತಂದ್ರೆ, ದಾರಿ ತಪ್ತು ಅಂತಂದ್ರೆ ನಾನ್ ಬಂದ್ ಬೀದಿಲ್ ಕೂತ್ಕೊಂತೀನಿ. ಯಾಕೆ ಅಂತಂದ್ರೆ ಈ ಈ ಮಠದ ಪಾವಿತ್ರತೆಯನ್ನ ಕಾಪಾಡೋದು ಪ್ರತಿಯೊಬ್ಬ ಸಮುದಾಯದ ವ್ಯಕ್ತಿಯ ಆದ್ಯ ಕರ್ತವ್ಯ. ಅದನ್ನ ನಾನ್ ಮಾಡ್ತಾ ಇದ್ದೀನಿ. It is a internal constitutional responsibility of every believer of this Mutt. ಈ ಮಠದ ಬಿಲೀವರ್ ಪ್ರತಿಯೊಬ್ಬನ ಆದ್ಯ ಕರ್ತವ್ಯ ಆಗಿದೆ. ಮಠದ ಹಣ ಚಾನಲ್ಗೆ ಹೋಗುತ್ತೆ, ನಾಳೆ ಮಠದ ಹಣ ಬಾರ್ಗೆ ಹೋಗುತ್ತೆ. ಅದನ್ನ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ಎಲ್ಲೆಲ್ಲಿ ಹೋಗುತ್ತೆ? ಫಾರಿನ್ ಟ್ರಿಪ್ಗೆ ಹೋಗುತ್ತೆ. ನಿರೂಪ ನಿರೂಪಕಿಗೆ ಸ್ಪಾನ್ಸರ್ಡ್ ಆಗಿ ಮಠದ ಮಠದ ಹಣ ಯೂಸ್ ಆಗ್ತಾ ಇದೆ ಅಂತ ಕೇಳ್ಪಟ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ. ಯಾರು ಅಧಿಕಾರ ಕೊಟ್ಟವರು? ಯಾರು ಅಧಿಕಾರ ಕೊಟ್ಟವರು? ನೀವು ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡೇ ಇರ್ಬೋದು, ಬಟ್ ಆದರೆ ಮಠದ ಹಣವನ್ನ, ಮಠದ ಪವಿತ್ರ ಪವಿತ್ರತೆಯನ್ನು ಅಪವಿತ್ರ ಮಾಡ್ಲಿಕ್ಕೆ ನಾವ್ಯಾರು ಬಿಡಲ್ಲ. We have a great belief on this Mutt. ಈ ಮಠ ಅನ್ನೋದು ಒಂದು ನಂಬಿಕೆ. ಈ ನಂಬಿಕೆಗೆ ಆ ಜವಾಬ್ದಾರಿನ ನಡ್ಸ್ಕೊಂಡು ಹೋಗೋಸ್ಕರ ತಾವುಗಳಲ್ಲಿ ಆ ಸ್ಥಾನಮಾನಗಳನ್ನು ತುಂಬಿದ್ದೀರಾ. ಆ ಸ್ಥಾನಮಾನಗಳಲ್ಲಿ ಪಾಪ ನಿರ್ಮಲಾನಂದ ಸ್ವಾಮೀಜಿಗಳು ಯಾವ ಟೈಮ್ ನೋಡಿದ್ರು ಅಪಾಯಿಂಟ್ಮೆಂಟ್ ಬಿಸಿ ಇರ್ತದೆ, ಕಾರ್ಯಕ್ರಮಗಳು ಬಿಸಿ ಮಾಡೋದು, ಅಲ್ಲಿ ದಾನ ಧರ್ಮ ಕೊಟ್ರೆ ತಗೊಂಬಂದು ಆ ನಿರ್ಮಲಾನಂದ ಸ್ವಾಮೀಜಿ ಅವರು ಇನ್ನೊಂದು ಆಸ್ಪತ್ರೆ ಕಟ್ಟೋದು. ನೆಲಮಂಗಲದಲ್ಲಿ I think the biggest hospital has been establish by Shri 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 Nirmalananda Swamiji. ನಮ್ಗೆ ಖುಷಿ ಆಗುತ್ತೆ. ಕಾರ್ಯಕ್ರಮಕ್ಕೆ ಸ್ವಾಮೀಜಿ ಅವರು ನಮ್ಮನ್ನು ಕರೆದಿಲ್ಲ. ಕುಮಾರಸ್ವಾಮಿ, ಡಿ ಕೆ ಶಿವಕುಮಾರ್ ಗುಜರಾತಿಗಳಿದ್ರು, ನಮ್ಗೇನ್ ಬೇಜಾರಿಲ್ಲ. ನಮ್ಮ ಮಠದ ಇನ್ನೊಂದು ಇನ್ಸ್ಟಿಟ್ಯೂಷನ್ ಬಂತು, ನಮ್ಗೆ ಖುಷಿ ಇದೆ, ಪರವಾಗಿಲ್ಲ. ನಮ್ಮನ್ನ ಅದೇ ರೀತಿ ನಮ್ಮನ್ನ ಟ್ರೀಟ್ ಮಾಡಿ, ಪರವಾಗಿಲ್ಲ, ನಮ್ಗೇನು ಬೇಜಾರಿಲ್ಲ. ನಮ್ಮ ಮಠ ಚೆನ್ನಾಗಿದೆ, ನಮ್ಗೆ ಅದೇ ಖುಷಿ. ಬಟ್ ಮಠದ ಹಣ ಚಾನಲ್ಗೆ ಹೋದ್ರೆ ನಮಗ್ ಬೇಜಾರಾಗುತ್ತೆ. ಯಾಕೆ ಕೇಳಬಾರ್ದು? ಶೇಖರ್ ಸ್ವಾಮೀಜಿ ಏನ್ ಟೂ ಗ್ರೇಟಾ? ಏನ್ ದೊಡ್ಡ ಗ್ರೇಟಾ ಶೇಖರ್? ಶೇಖರ ತುಂಬಾ ಗ್ರೇಟಾ ತಾವು? ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ ತಾವು? ಯಾರ್ಯಾರ ಜೊತೆ ಹೋಗ್ತಾ ಇದ್ದೀರಾ? ಸ್ವಲ್ಪನಾದ್ರೂ ಮನಸ್ಸಲ್ಲಿ ಜ್ಞಾನ ಮಾನ ಇದೆಯಾ? ಶೇಖರ್ ಸ್ವಾಮೀಜಿ, ಸೋಕಾಲ್ಡ್ ಸ್ವಾಮೀಜಿ, ನಿರ್ಮಲಾನಂದ ಸ್ವಾಮೀಜಿಯಿಂದ ನಾನು ತುಂಬಾ ನನಗೆ ನನಗೆ ನಮ್ಗಾಗಿರುವಂತ ನನ್ಗಾಗಿರೋ ನೋವು ಸಮುದಾಯದ ಜ ಸಮುದಾಯದ ಪ್ರತಿಯೊಬ್ಬ ಭಕ್ತನಿಗಾಗಿದೆ, ಫಾಲೋವರ್ಗಾಗಿದೆ. ಆದ್ರೆ ಅವ್ರ ಕೈಲಿ ಹೇಳಕ್ಕಾಗಲ್ಲ. ಹೇಳಿದ್ರೆ ನೀವೆಲ್ಲಿ ಗುಮ್ತೀರೋ ಅಂತ. ನಾನ್ ನಾನು ಕೇರ್ ಮಾಡಲ್ಲ ಅದಕ್ಕೆಲ್ಲ. ನನಗೆ ನನಗೆ ಹೇಳದ್ನಲ್ಲ, ನ್ಯಾಯ ನ್ಯಾಯನೇ, ನ್ಯಾಯಕ್ಕೆ ಇನ್ನೊಂದು ಹೆಸರಿಲ್ಲ. Justice, I don't have any different name.
ಇನ್ಯಾವ ಸ್ನೇಹಿತರೆ, ಧರ್ಮಸ್ಥಳದ ವಿಚಾರದಲ್ಲಿ ನಾವಂತೂ ಒಂದು ನೂರಕ್ಕೂ ಹೆಚ್ಚು ಪತ್ರಗಳನ್ನ ಸುಪ್ರೀಂ ಕೋರ್ಟ್ಗೆ ಬರೆದಿದ್ದೇವೆ. We have written lot of correspondence even to Chief Justice. ನಂಬಿಕೆ ಇದೆ, ಇವತ್ತಲ್ಲ ನಾಳೆ. ನಮ್ಮ ಹತ್ರ ಕಪಿಲ್ ಸಿಬಲ್ ಇಲ್ಲ, ನಮ್ಮ ಹತ್ರ ಕೋಟಿ ಕೋಟಿ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವ್ರ ತರ ಲಾಯರ್ಗೆ ಕೋಟಿ ಕೋಟಿ ಫೀಸ್ ಕೊಡೋಕು ನಮ್ಮ ಹತ್ರ ನಮ್ಗೆ ಆ ಯೋಗ್ಯತೆಗಳು ಸಾಮಾನ್ಯ ಜನರಿಗಿಲ್ಲ, ಇನ್ಕ್ಲೂಡ್ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು. ಹಂಗಾಗಿ ಧರ್ಮಸ್ಥಳದ ವಿಚಾರದಲ್ಲಿ ಕಾದು ನೋಡುವ ತಂತ್ರವನ್ನ ನಾವು ಮಾಡ್ತಾ ಇದ್ದೇವೆ, ಬಿಟ್ರೆ ಬೇರೆ ಏನು ಮಾಡ್ಲಿಕ್ಕಾಗಲ್ಲ. ಬಟ್ we have ಪ್ರತಿಯೊಂದು ವಿಚಾರವನ್ನ ಬರವಣಿಗೆಯಲ್ಲಿ ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ ತಿಳಿಸಿದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿದೀವಿ. ಸರ್ಕಾರ ನಮ್ ಜವಾಬ್ದಾರಿ ಮೆರೆದಿದ್ದೀವಿ, ಮಿಕ್ಕಿದ ಅವ್ರಿಗೆ ಬಿಟ್ಟಿದ್ದು ಮೇಲೆ ಭಗವಂತ ಒಬ್ಬ ಇದ್ದಾನೆ, ನೋಡ್ಕೊಳ್ತಾನೆ. ಬಟ್ ನಮ್ಮ ಒಕ್ಕಲಿಗರ ಮಠದ ಈ ಈ ಶೇಖರ್, ಸೋಕಾಲ್ ಶೇಖರ್ ಅನ್ನೋ ಈ ಸ್ವಾಮೀಜಿ ಮಾಡ್ತಾ ಇರುವಂತ ಕೃತ್ಯ ಇದೆಯಲ್ಲ, ನಮ್ಗೆ ಆಕ್ಷೇಪಣೆಯ ಅದು ಆಕ್ಷ ನಮ್ಗೆ ಆಕ್ಷೇಪಣೆ ಇದೆ. ಯಾಕಂದ್ರೆ ಈ ಮಠ ಅನ್ನೋದು ಒಂದು ಹೆಸರು, ಮಠ ಅನ್ನೋದು ಒಂದು ನಂಬಿಕೆ, ಈ ಮಠ ಅನ್ನೋದು ಒಂದು ಸಮುದಾಯದ ಒಂದು ಒಂದು ದೊಡ್ಡ ಆಸ್ತಿ, ಒಂದು ಹಿಮಾಲಯ ಪರ್ವತ. ಆ ನಿಜವಾಗ್ಲೂ ಆ ನಮ್ಮ ನಿರ್ಮಲಾನಂದ ಸ್ವಾಮೀಜಿಗಳು, ಹಿರಿಯ ದೊಡ್ಡ ಸ್ವಾಮೀಜಿಗಳು ಎಷ್ಟು ಕಷ್ಟ ಪಡ್ತಾರೆ ಅಂತಂದ್ರೆ, ಫಾರಿನ್ಗೆ ಹೋಗ್ತಾರೆ, ಒಂದು ಕಾರ್ಯಕ್ರಮ ಮಿಸ್ ಮಾಡಲ್ಲ. ಆನಂದ್ ಅಂತ ಇದ್ದಾರೆ, ಆ ಕಾರ್ಯಕ್ರಮನ ಆರ್ಗನೈಸ್ ಮಾಡೋರು. ಯಾವಾಗ ಕೇಳಿದ್ರು ಕೂಡ ಅಪಾಯಿಂಟ್ಮೆಂಟ್ ಫೀಲ್ ಇರ್ತದೆ. ಏನಂತಂದ್ರೆ, ಸರ್ ಅಲ್ಲಿ ಹೋದ್ರೆ ಒಂದ್ ಸ್ವಲ್ಪ ದಾನ ಧರ್ಮ ಕೊಡ್ತಾರೆ, ಮಠಕ್ಕೆ ದುಡ್ಡು ಬರ್ತದೆ, ಇನ್ನೊಂದು ಆಸ್ಪತ್ರೆ ಕಟ್ಬೋದು, ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಕಟ್ಬೋದು, ಇನ್ನೊಂದು ಸಂಸ್ಥೆ ಕಟ್ಬೋದು. ನಿಜವಾಗ್ಲೂ ಇದು ಬೇಕಾಗಿದೆ. ಬಟ್ ಈ ಹಣ ತಗೊಂಬಂದು ಚಾನೆಲ್ ಹಾಕೋದು, ನಿರೂ ನಿರೂಪ ನಿರೂಪಕಿಗೆ ಸ್ಪಾನ್ಸರ್ ಮಾಡೋದು, ಫ್ಲೈಟ್ ಟ್ರಿಪ್ ಹೋಗೋಕೆ, ಇದೆಲ್ಲ ಎಷ್ಟು ಮಟ್ಟಿಗೆ ಸರಿ ಅಂತ ಕೇಳುತ್ತಾ, ನಾಳೆ ದಿವಸ ಇದನ್ನ ನಿಲ್ಸಿಲ್ಲ ಅಂತಂದ್ರೆ ನಾಳೆ ಬಾರ್ಗಳಿಗೋ ಬೇರೆಗಳಿಗೆ ಸ್ಪಾನ್ಸರ್ ಮಾಡ್ಬಿಟ್ರೆ ನಮಗೆ ನೋವಿದೆ. ಯಾಕೆಂದ್ರೆ ತುಂಬಾ ಕಷ್ಟಪಟ್ಟಂತ ಮಠ ಮಠ ಇದು. ನಮ್ಗೆ ಎರಡರ ವಿಚಾರದಲ್ಲಿ ತುಂಬಾ ನೋವಿದೆ. ಇವತ್ತಿನ ನ್ಯಾಯಾಂಗ ವ್ಯವಸ್ಥೆ ಧರ್ಮಸ್ಥಳ ವಿಚಾರದಲ್ಲಿ ಸುಮೋಟೋ ಆಗಿ ಕೇಸ್ ತಗೊಂಡು ನಮ್ಮ ಕರ್ನಾಟಕದ ತೊಂಬತ್ತೇಳು ಪರ್ಸೆಂಟ್ ನ್ಯಾಯವನ್ನ ನ್ಯಾಯವನ್ನ ನಿರೀಕ್ಷಿಸುತ್ತಿರುವಂತ ಜನರಿಗೆ ನ್ಯಾಯ ಕೊಡುತ್ತೆ ಅಂತ ಒಂದು ನಂಬಿಕೆ ಇದೆ. We have a great great faith on this judiciary. ಯಾವ ಯಾವ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡಿದ್ದಕ್ಕೆ ನಾವೆಲ್ಲ ಸಿಡಿದಿದ್ರು, ಅದೇ ನ್ಯಾಯಾಂಗ ಧರ್ಮಸ್ಥಳ ವಿಚಾರದಲ್ಲಿ ಏನೋ ಒಳ್ಳೇದು ಮಾಡುತ್ತೆ ಅಂತ ಕಾದು ಕುಳಿತಿದ್ದೇವೆ. ಯಾಕೆ ಅಂತಂದ್ರೆ ನಮಗೆ ಕಾದು ಕುಳಿಯೋದು ಬಿಟ್ರೆ ಬೇರೆ ಏನು ನಮ್ಗೆ ಮಾಡೋಕ್ಕಾಗ ನಮಗೆ ನಮಗೆ ಬೇರೆ ಏನು ಯೋಗ್ಯತೆ ಇಲ್ಲ ಸಾಮಾನ್ಯ ಜನರಾಗಿ. ನಮಗೆ ಹೇಳಿದ್ನಲ್ಲ, ಕೋಟಿ ಕೋಟಿ ಫೀಸ್ ಕೊಟ್ಟು ಕಪಿಲ್ ಸಿಬಲ್ ಅಂತವ್ರು ಕರ್ಕೊಂಬಂದು ನಿಲ್ಸಕ್ಕೆ ನಮ್ಗೆ ಯಾರು ನಮ್ಗೆ ಯಾರಿಗೂ ಕೆಪಾಸಿಟಿ ಇಲ್ಲ. Will just wait and watch ಅಂತ ಹೇಳುತ್ತಾ ನನಗೆ ನನಗೆ ಗೊತ್ತಿರುವಂಥ ವಿಚಾರನ ನಿಮಗೆ ತಿಳಿಸಿದ್ದೀನಿ. ಅಟ್ the same time ನಮ್ಮ ನಿರ್ಮಲಾನಂದ ಸ್ವಾಮೀಜಿಗಳು ಈ ಶೇಖರ್ ಸ್ವಾಮಿಯನ್ನ ಕಂಟ್ರೋಲ್ ಮಾಡಬೇಕು. ಚಾನೆಲ್ಗಳಿಗೆ ಅವ್ರ ಅಕ್ಕನ ಮಗನ ಹೆಸರಲ್ಲಿ ದುಡ್ಡನ್ನು ಹಾಕ್ತಾ ಇದ್ದಾನಂತೆ.
ಅವ್ರ ಅಕ್ಕನ ಮಗ ಎಲ್ಲಿಂದ ಬಂತ? ಶೇಖರ್ ಸ್ವಾಮಿ ಅಕ್ಕನ ಮಗನ ಹೆಸರಲ್ಲಿ ಚಾನಲ್ ದುಡ್ಡು ಹಾಕೋರಂತೆ. ಏನ್ ಕತೆ ಇದು? ಹಂಗಾರೆ ನಮ್ಮ ಮಠದ ದುಡ್ಡು ತಗೊಂಡೋಗ್ಬಿಟ್ಟು ಚಾನಲ್ಗೆ ಹಾಕದಾ? ನಿರೂಪಕಿಗೆ ಫಾರಿನ್ ಟ್ರಿಪ್ ಕಳ್ಸೋರಂತೆ. ಆ ಚಾನಲ್ ಚಾನಲ್ ಓನರ್ ಹೆಂಡ್ತಿನ ಮತ್ತೆ ನಿರೂಪಕಿನ ಫಾರಿನ್ ಟ್ರಿಪ್ ಅನ್ನ ಕಳ್ಸೋದಕ್ಕೂ ಶೇಖರ್ ಸ್ವಾಮೀಜಿ ಸ್ಪಾನ್ಸರ್ ಅಂದ್ರು. ಈ ಮಟ್ಟಕ್ಕೆ ಮಠದ ಒಬ್ಬ ಸ್ವಾಮೀಜಿ ಇಳಿದು ಬಿಟ್ರೆ, ನಾವು ನಿರ್ಮಲಾನಂದ ಸ್ವಾಮೀಜಿ ಅವ್ರಿಗೆ ಇವ್ರಿಗೆ ಮತ್ತೆ ಬ್ರೇಕು ಮತ್ತೆ ಸ್ಟಾಪ್ ಎರಡೂ ಮಾಡ್ಬೇಕು ಈ ಶೇಖರ್ ಸ್ವಾಮಿನ. Don't give him any executive jobs. ಈ ವ್ಯಕ್ತಿಗೆ ಮಠದಲ್ಲಿ ನಿಜವಾಗ್ಲೂ ಅಧಿಕಾರ ಕೊಟ್ರೆ ಏನ್ ಮಠನ ಮುಂದೆ ಏನ್ ಮಾಡ್ತಾನೆ ಈ ವ್ಯಕ್ತಿ? ಆ? ನಾವು ನಿರ್ಮಲಾನಂದ ಸ್ವಾಮೀಜಿ ಅವ್ರಿಗೆ ದಯಮಾಡಿ ಕ್ಷಮಿಸಿ, ಇದನ್ನ ಪಬ್ಲಿಕ್ ಅಲ್ಲಿ ಹೇಳಿಲ್ಲ ಅಂದಿದ್ರೆ there's no point. I am I try to reach Anand ಅವ್ರಿಗೆ ಹೇಳಿದ್ದೀನಿ ಸ್ವಾಮೀಜಿ ಅವರೇ. ಆನಂದ್ ಅವ್ರಿಗೆ ಫೋನ್ ಮಾಡಿ ತಿಳಿಸಿದೆ. ಆನಂದ್ ಅವರು ಸ್ವಾಮೀಜಿ ಅವರು ಟ್ರಿಪ್ಪಲ್ಲಿ ಇದ್ದಾರೆ, ಬರೋವರೆಗೂ ವೇಟ್ ಮಾಡಿ ಅಂತಂದ್ರು. ಇದು ಯಾಕೋ ಅತಿರೇಕಕ್ಕೆ ಗೊತ್ತೈತೆ. ಆ, ಇವತ್ತು ಚಾನಲ್ಗೆ ಹಾಕವ್ರೆ, ನಾಳೆ ದಿವಸ ಬಾರ್ಗಿರ್ಗೆ ಹಾಕ್ಬಿಟ್ರೆ ನಮ್ಗೆ ಅವಮಾನ ಆಗುತ್ತೆ. ನಾವು ಜೀವಂತ ಇದ್ದು ಸತ್ತಂಗೆ ನಾವೆಲ್ಲ. ಹಂಗಾಗಿ ಈ ಕೆಲಸ ಆಗಬಾರ್ದು ಅಂತ ಪಬ್ಲಿಕಲ್ಲಿ ಶೇಖರ್ ಸ್ವಾಮೀಜಿಯ ನಡೆಯನ್ನ ನಾನು ಖಂಡಿಸ್ತಾ ಇದ್ದೀನಿ. ಆಮೇಲೆ ಅವರ ಅವ್ರೇನಾದ್ರು ದುಡ್ಡುಗಳು ಹಾಕಿದ್ರೆ ಇದು ಖಂಡನೀಯ. ಅವ್ರ ಅಕ್ಕನ ಮಗನ ಹೆಸರಲ್ಲಿ ದುಡ್ಡು ಹಾಕಿದಾರಂತೆ ಒಂದು ಚಾನಲ್ಗೆ. ಆ ನಿರೂಪಕಿಗಳನ್ನ ಆಮೇಲೆ ಆ ಚಾನಲ್ ಓನರ್ ಹೆಂಡತಿಯನ್ನ ಫಾರಿನ್ ಟ್ರಿಪ್ ಕಳ್ಸಿದಾರಂತೆ. ನಲ್ಲ ಮಠದ ದುಡ್ಡು ಫಾರಿನ್ ಟ್ರಿಪ್ಗೆ ನಿರೂಪಕಿಗೆ ಅವೆಲ್ಲ ಕೊಟ್ರೆ ಮತ್ತೆ ಇನ್ನೇನಕ್ಕೆ ಬೇಕು ಮತ್ತೆ ಹಂಗಾರೆ? ನಮ್ಮ ಮಠ ಏನಕ್ಕೆ ಬೇಕು ಹಂಗಾರೆ? ನಮ್ಮ ಮಠ ಅಂದ್ರೆ ಏನಾಗ್ಬಿಟ್ಟಿದೆ ಹಂಗಾರೆ? ಈ ಶೇಖರ್ ಸ್ವಾಮೀಜಿ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ? Thank you, thanks a lot.